ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ. ನನ್ನ ಜೊತೆಗೆ ಬೆಂಗಳೂರು ವಿಭಾಗ ಸಂಯೋಜಕರು ನಂಜನಪ್ಪ ಪಾಸ್ವಾನು, ಮತ್ತು ನಮ್ಮ ಬೀದರು ಜಿಲ್ಲಾ ರಾಜ್ಯ ಸಮಿತಿ ಸದಸ್ಯರು ರಾಜ್ಕುಮಾರ್ ಗುನ್ನಳ್ಳಿ, ಮತ್ತು ನಮ್ಮ ಜಿಲ್ಲಾ ಮುಖಂಡರಾದಂಥ ಕಾರ್ತಿಕ್ ಉಲ್ಲಾಳ, ಮತ್ತು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಕಪ್ಪ ಕಾಡ್ನೂರು, ಮತ್ತು ಚಿನ್ನಸ್ವಾಮಿ, ಮತ್ತು ಕೋಲಾರದ ಉಲ್ಮಂಗಲ ಶಂಕರು, ಮತ್ತು ನಮ್ಮ ಶಂಕರ್ ತಾಳ್ಕುಂಟೆ ಬೆಂಗಳೂರು ಸೌತ್ ಜಿಲ್ಲಾ ಸಂಯೋಜಕರು, ಮತ್ತು ನಮ್ಮ ಪ್ರಸಾದ್ ರಾಜ್ಯ ಸಮಿತಿ ಸದಸ್ಯರು, ಮತ್ತು ನಮ್ಮ ಇನ್ಯಾರ ಹೆಸರುಗಳು ಬಿಟ್ಟಿದ್ದೀನಿ ಹೇಳಿ ಬೇಗ, ಮತ್ತು ನಮ್ಮ ಗಜೇಂದ್ರ, ಮತ್ತು ಎಲ್ಲ ನಮ್ಮ ಸಂಘಟನೆಯ ಮುಖಂಡರುಗಳು ಇವತ್ತು ನಾವು ಬಂದಿದ್ದೇವೆ ಇಲ್ಲಿ. ನಮ್ಮೊಟ್ಟಿಗೆ ಸುಮಾರು ಜನ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ, ಕರ್ನಾಟಕ ಸರ್ಕಾರ ಅಸ್ತಿತ್ವಕ್ಕೆ ಬಂದು 2 ವರ್ಷ ಆಗಿದೆ. 2 ವರ್ಷದಲ್ಲಿ ನಮ್ಮ SC, SP, TSP ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ. 25,000 ಕೋಟಿ 2 ವರ್ಷದಲ್ಲಿ ಬಳಸಿದ್ದಾರೆ. ಇನ್ನು ಈಗಿನ ಬಜೆಟ್, ನಾಳೆ ಬಜೆಟ್ ಇದೆ, ಬಜೆಟ್ನಲ್ಲಿ ಮತ್ತೆ 39,000 ಕೋಟಿ ಇಡಬೇಕು, ಇಡ್ತಾರೆ ಅದನ್ನು. ಆದರೆ ನಮ್ಗೆ ಎಷ್ಟು ನೋವಾಗಿದೆ ಕರ್ನಾಟಕದಲ್ಲಿ ಅಂತಂದರೆ, ನೀವು ಯಾವುದೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಹೋಗಿ, ಅಥವಾ ನೀವು ಒಂದು ಲಿಡ್ಕರ್ ನಿಗಮಕ್ಕೆ ಹೋಗಿ, ಅಥವಾ ನೀವೊಂದು ಆದಿಜಾಂಬವ ನಿಗಮಕ್ಕೆ ಹೋಗಲಿ, ಅಥವಾ ಬೋವಿ ನಿಗಮಕ್ಕೆ ಹೋಗಲಿ, ಅಥವಾ SC ನಿಗಮಕ್ಕೆ ಹೋಗಲಿ, ಯಾವ ನಿಗಮದಲ್ಲೂ ಕೂಡ ಜನ ಅರ್ಜಿ ಹಾಕಿ 1 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಕಾರ್ ಲೋನು ಮತ್ತು ಭೂ ಒಡೆತನ ಯೋಜನೆ ಎಲ್ಲ ಲೋನು ಅರ್ಜಿ ಹಾಕಿದರೆ ಅವರು ನಮ್ಮ ಹತ್ರ ಹಣ ಇಲ್ಲ ಅಂತಾರೆ. ಏನಿದು ಪರಿಸ್ಥಿತಿ? ಈ ದೇಶ ಹಿಂಗಾದರೆ ನಮ್ಮ ಸಮುದಾಯದ 1.5 ಕೋಟಿ ಜನಸಮುದಾಯದ ಪ್ರಶ್ನೆ ಏನಾಗಬೇಕು ಸರ್ಕಾರಕ್ಕೆ? ಅದಕ್ಕೆ ನಾವು ಸರ್ಕಾರ ನೆನೆಸ್ತಾ ಇರೋದು, ಈ ಕೂಡಲೇ ನೀವು 25,000 ಕೋಟಿನ ಯಾವ ಅನುಮತಿ ಇಲ್ಲದೆ ನೀವು ಬಳಸಿದಿರಿ, ಅದು ಮಹಾ ತಪ್ಪು ಮಾಡಿದಿರಿ, ಈ ಸಮುದಾಯಕ್ಕೆ ಅನ್ಯಾಯ ಮಾಡಿದಿರಿ, ಓಟ್ ಹಾಕಿದ ಜನಕ್ಕೆ ಅನ್ಯಾಯ ಮಾಡಿದಿರಿ, ನಿಮ್ಮನ್ನು ಅಧಿಕಾರಕ್ಕೆ ತಂದಂಥ ಜನಕ್ಕೆ ಅವಮಾನ ಮಾಡಿದಿರಿ. ಇದಿನ್ನು ಮುಂದುವರಿಬಾರ್ದು. ಏನು 7ನೇ ತಾರೀಕು ಬಜೆಟ್ ಅಧಿವೇಶನದಲ್ಲಿ ನೀವು 30,000 ಕೋಟಿ ಜೊತೆಗೆ ಹಿಂದೆ ಖರ್ಚು ಮಾಡಿರ್ತಕ್ಕಂಥ ಹಣ ಸೇರಿಸಿ ಸುಮಾರು 70-80 ಸಾವಿರ ಕೋಟಿ ಅನುದಾನವನ್ನು ತುರ್ತಾಗಿ ಎಲ್ಲ ನಿಗಮಗಳಿಗೂ ಬಿಡುಗಡೆ ಮಾಡಬೇಕು. ಈಗ ಎಲ್ಲ ನಿಗಮಗಳಿಗೆ ಬಿಡುಗಡೆ ಮಾಡದೆ ಹೋದರೆ ಏನು ನಮ್ಮ ಪರಿಶಿಷ್ಟರ ಹಣ ದುರ್ಬಳಕೆ ಹೋರಾಟದ ವೇದಿಕೆ ಏನು ಇವತ್ತು ಅಸ್ತಿತ್ವಕ್ಕೆ ಬಂದಿದೆ, ಈ ಹೋರಾಟದ ಮುಖಾಂತರ ನಮ್ಮ ನಿರಂತರ ಹೋರಾಟ ಸಾಗ್ತದೆ. ಕರ್ನಾಟಕ ರಾಜ್ಯಾದ್ಯಂತ ನೀಲಿ ಸೈನ್ಯ, ಕರ್ನಾಟಕ ರಾಜ್ಯಾದ್ಯಂತ ನೀಲಿ ಸಾಗರ, ಕರ್ನಾಟಕ ರಾಜ್ಯಾದ್ಯಂತ ಹೋರಾಟಗಳು ರೂಪಾಗ್ತವೆ. ಸರ್ಕಾರಕ್ಕೆ ಅಪಾಯ ಆಗುತ್ತೆ. ಸಿದ್ದರಾಮಯ್ಯನವ್ರಿಗೆ ಮತ್ತು DK Shivakumar ಅವ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೆ ಯಾವುದೇ ಸಬೂಬು ಹೇಳದೆ ನೀವು ಪರಿಶಿಷ್ಟರ ಅನುದಾನವನ್ನು ಪರಿಶಿಷ್ಟರಿಗೆ ಮೀಸಲಿಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗಲಿ, ಯಾವುದೇ ದೇಶ ವಿದೇಶಗಳಿಗೆ ಹೋದ್ರು ಅವ್ರು ಏನು ಹೇಳ್ತಾರೆ, ನುಡಿದಂತೆ ನಡೆಯುವ ಸರ್ಕಾರ, ನಾವು ದಲಿತರ ಪರ ಇರೋದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
25,000 ಕೋಟಿ ರೂಪಾಯಿ ನೀವು ಯಾಕೆ ಗ್ಯಾರಂಟಿ ಕೊಟ್ರಿ? ನೀವು ಗ್ಯಾರಂಟಿ ಕೊಟ್ಟಿದ್ರಲ್ಲ, ಯಾವ ಥರ ನೀವು ದಲಿತರ ಪರ ಇದ್ದೀರಿ? ನಿಮ್ಮ ಬಗ್ಗೆ ನಮ್ಮ ಭಾರಿ ಗೌರವ ಇದೆ. ನೀವು ಮುಖ್ಯಮಂತ್ರಿಗಳು, ಭಾರಿ ಅನುಭವಸ್ಥರು, ಯಾಕೆ ಕೊಟ್ರಿ ನೀವು? ಎಲ್ಲಿ ದಲಿತರ ಪರ ನೀವು ಇರೋದು? ನೀವು ದಲಿತರ ಪರ ಇದ್ದಿದ್ದರೆ 2 ವರ್ಷದಲ್ಲಿ ಈ ಹಣವನ್ನು ಬೇರೆ ಗ್ಯಾರಂಟಿ ಕೊಡ್ತಾ ಇರಲಿಲ್ಲ. ಗ್ಯಾರಂಟಿ ಕೊಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ನೀವು ಬೇರೆ 52,000 ಕೋಟಿ ನೀವು ಘೋಷಣೆ ಮಾಡಿದಿರಿ, ಬೇರೆ ಸೋರ್ಸಸ್ ಮಾಡಿ ಕೊಡಿ. ನಮ್ಮ ಹಣನ ಕೊಟ್ಟ ಮೇಲೆ ನೀವು ಹೆಂಗೆ ದಲಿತರ ಪರ ಆಗ್ತೀರಿ? ನೀವು ದಲಿತರ ಪರ ಆಗಬೇಕಾದ್ರೆ ದಯವಿಟ್ಟು ನೀವು ಕೊಟ್ಟರೆ ಹಣನ ವಾಪಸ್ ಪಡೀರಿ. ಮತ್ತು ಈಗ 7ನೇ ತಾರೀಕು ಕೊಡ್ತಕ್ಕಂಥ ಹಣನ ಮತ್ತು ದಲಿತರಿಗೆ ಮೀಸಲಿಡಿ, ಆವಾಗ ಮಾತ್ರ ನೀವು ದಲಿತರ ಪರ ಆಗ್ತೀರಿ.
ಸರ್, ಈಗ ದೊಡ್ಡದಾಗಿ ಈಗ ಬೃಹತ್ ಮಟ್ಟದಲ್ಲಿ ಮುಂಜಾನೆಯಿಂದ ಪ್ರತಿಭಟನೆ ಹೋರಾಟ ನಡೀತಾ ಇದೆ. ಇದು ಸಂಬಂಧಪಟ್ಟಿದ ಇಲಾಖೆ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ತಮ್ಮ ಹತ್ರ ಬಂದು ಏನಾದರೂ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟು ಹೋಗಿದ್ದಾರಾ ಸರ್?
ಹೌದು, ಇದಕ್ಕೆ ಮನವಿ ಪತ್ರ ಒಕ್ಕೂಟ ಈಗಾಗಲೇ ಮನವಿ ಪತ್ರವನ್ನು ಗವರ್ನರ್ಗೆ ಮತ್ತು ಎಲ್ಲ ಸರ್ಕಾರಕ್ಕೂ ಕೊಡ್ತಾ ಇದ್ದೀವಿ. ನಮ್ಮದು ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದರೆ SC, SCP, TSP ಮತ್ತು ಹಣನ ದುರ್ಬಳಕೆ ಮಾಡಿದರೆ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸು ಮತ್ತು PCR act ಆಗುತ್ತೆ. ಅದು ಎಲ್ರಿಗೂ ಅಪ್ಲೈ ಆಗುತ್ತೆ. ಅದಕ್ಕೆ ನಾವು ಮುಂದೆ ಆಲೋಚನೆ ಮಾಡ್ತೀವಿ. ಮೀಸಲಾತಿ ಕೊಡೋದಕ್ಕೆ ನಮ್ಮ ಹತ್ರ ಅಂಕಿಅಂಶಗಳು, ದತ್ತಾಂಶ ಇಲ್ಲ ಅಂತ ಸುಪ್ರೀಂ ಕೋರ್ಟು ಹೇಳಿದೆ. ಜಾತಿ ಜನಗಣತಿ ವರದಿ ಬಿಡುಗಡೆ ಆದರೆ ಜಾತಿ, ಉಪಜಾತಿ, ಯಾವ ಸಮುದಾಯ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಮೀಸಲಾತಿ ಕೊಡಬೇಕಾಗತ್ತೆ. ಅದರಲ್ಲಿ ನಮ್ಮದು ರಾಜಿ ಇಲ್ಲ. ಮೀಸಲಾತಿ ಹೋರಾಟ ನಿರಂತರವಾಗಿರುತ್ತೆ. ನಿಮ್ಮ ಸರ್ಕಾರ ಯಂತ್ರ ಇದೆ, ಗ್ರಾಮ ಪಂಚಾಯತಿ ಇದೆ, ತಾಲೂಕು ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ, ತಾಲೂಕು ಕಚೇರಿ ಇದೆ, ಜಿಲ್ಲಾ ಕಚೇರಿ ಇದೆ. ಇವೆಲ್ಲ ಅಧಿಕಾರಿಗಳನ್ನು ಕಾರ್ಯಾಂಗವನ್ನು ಬಳಸ್ಕೊಂಡು ನೀವು ತುರ್ತಾಗಿ ಜನಗಣತಿ ಮಾಡಿ, ತುರ್ತಾಗಿ ಯಾವ ಜಾತಿ ಯಾವ ಜನಸಂಖ್ಯೆ ಇದೆ ಆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡಲೇಬೇಕು. ಇದರಲ್ಲಿ ಹೋರಾಟ ಅಂತೂ ಇನ್ನು ನಿಲ್ಲೋದೇ ಇಲ್ಲ.
ಘೋಷಣೆ ಹಾಕಿ ಅಧ್ಯಕ್ಷ ನೀವು.
ಡಾಕ್ಟರ್ BR Ambedkar ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜೋರು.
ಜಿಂದಾಬಾದ್ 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 ಜಿಂದಾಬಾದ್
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್
ಅಂಬೇಡ್ಕರ್ ಜಿಂದಾಬಾದ್.
ಪರಿಶಿಷ್ಟರ ಅನುದಾನ ಉಳಿಸಿ ಉಳಿಸಿ.
ಉಳಿಸಿ, ಉಳಿಸಿ. ಪರಿಶಿಷ್ಟರ ಅನುದಾನ.
ಉಳಿಸಿ ಉಳಿಸಿ.
ಪರಿಶಿಷ್ಟರ ಅನುದಾನ.
ಉಳಿಸಿ ಉಳಿಸಿ.
ಪರಿಶಿಷ್ಟರ ಅನುದಾನ.
ಏ ಸೋಲುವುದಿಲ್ಲ, ಸೋಲುವುದಿಲ್ಲ, ಸೋಲುವುದಿಲ್ಲ.
ಗೆಲ್ಲುವ ತನಕ ಸೋಲುವುದಿಲ್ಲ.
ಏ ಎಲ್ಲಿಯವರೆಗೆ ಸೋಲುವುದಿಲ್ಲ?
ಗೆಲ್ಲುವವರೆಗೂ ಸೋಲುವುದಿಲ್ಲ.
ಏ ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಏ ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏ ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏ ಸೋಲುವುದಿಲ್ಲ, ಸೋಲುವುದಿಲ್ಲ. ಏ ಸೋಲುವುದಿಲ್ಲ, ಸೋಲುವುದಿಲ್ಲ.
ಗೆಲ್ಲುವ ತನಕ ಸೋಲುವುದಿಲ್ಲ.
ಸೋಲುವುದಿಲ್ಲ, ಸೋಲುವುದಿಲ್ಲ. ಸೋಲುವುದಿಲ್ಲ, ಸೋಲುವುದಿಲ್ಲ. ಜೈ ಭೀಮ್, ಜೈ ಭೀಮ್,
ಜೈ ಭೀಮ್.